ಸಜ್ಜನರ ಸಂಘವು, ಸಜ್ಜನರ ಸಂಘವು ಹೆಜ್ಜೇನು ಸವಿದಂತೆ. ಸಜ್ಜನರ ಸಂಘವು, ದುರ್ಜನರ ಸಂಘವು, ದುರ್ಜನರ ಸಂಘವು, ದುರ್ಜನರ ಸಂಘವು, ದುರ್ಜನರ ಸಂಘವು ಬಚ್ಚಲಿನ ರೊಜ್ಜಿನಂತೆ ಇರುವುದು ಸರ್ವಜ್ಞ. ಬಚ್ಚಲಿನ ರೊಜ್ಜಿನಂತೆ ಇರುವುದು ಸರ್ವಜ್ಞ.
ಸಜ್ಜನರ ಸಂಘ.
ಸಜ್ಜನರ ಸಹವಾಸವು ಉತ್ತಮವಾದ ಜೇನುತುಪ್ಪವನ್ನು ತಿಂದಂತೆ ರುಚಿಕಟ್ಟಾಗಿರುವುದು.
ದುರ್ಜನರ ಸಂಘ ಎರಡೂ ಅಪಾಯಕಾರಿ. ಸರ್ವಜ್ಞ ಸಜ್ಜನರ ಬಗ್ಗೆ ಕೆಟ್ಟವರು ಇದೇ ತಾತ್ಪರ್ಯ.
ಆದರೆ ದುಷ್ಟ ಜನರ ಸಹವಾಸವು ಬಚ್ಚಲಿನ ರೊಜ್ಜಿನಂತೆ ಇರುವುದು. ಸಜ್ಜನರ ಗೆಳೆತನವು ಅಷ್ಟು ಫಲಕಾರಿಯಾಗಿಯೂ ದುಷ್ಟರ ಸಂಘವು ಅಷ್ಟು ಕೆಟ್ಟದ್ದೂ ಇರುವುದು.
ಯಾರಾದರೂ ಧನ್ಯವಾದ ಇರುವಾಗ ಕರೆಯುವುದನ್ನು ಕೂಳು ಹೋಗುವ ತನಕ ಗೂಳಿಯಂತಿರುತಿಕ್ಕು, ಕೂಳು ಹೋಗುವ ತನಕ ಗೂಳಿಯಂತಿರುತಿಕ್ಕು, ಕೂಳು ಹೋಗದ ಮುದಿ ಬರಲು, ಕೂಳು ಹೋಗದ ಮುದಿ ಬರಲು, ಕೂಳು ಹೋಗದ ಮುದಿ ಬರಲು ಮನುಜ, ಕೂಳು ಹೋಗದ ಮುದಿ ಬರಲು ಮನುಜನವ ಮೂಳನಾಯಕ್ಕು ಸರ್ವಜ್ಞ, ಮೂಳನಾಯಕ್ಕು ಸರ್ವಜ್ಞ, ಮೂಳನಾಯಕ್ಕು ಸರ್ವಜ್ಞ, ಮೂಳನಾಯಕ್ಕು ಸರ್ವಜ್ಞ. ಊಟವನ್ನು ಚೆನ್ನಾಗಿ ಮಾಡುತ್ತಿರುವವರೆಗೆ, ಅಂದರೆ ಹರೆಯದವನಿರುವವರೆಗೆ ಅವನು ಗೂಳಿಯಂತೆ ಆಗಿರುವನು. ಮುಂದೆ ಮುದುಕನಾಗಿ ಕೂಳು ಹೋಗದಂತಾಗಿ ಅವನು ಮುದಿ ಬಡಕನಾಯಿಯಂತೆ ಆಗುವನು.
ಸರ್ವಜ್ಞನೆಂಬುವನು ಹುಟ್ಟಿನಿಂದಾಗುವನೆ, ಸರ್ವಜ್ಞನೆಂಬುವನು ಗರ್ವದಿಂದಾಗುವನೆ, ಸರ್ವರೊಳಗೊಂದು ನುಡಿಗಲಿತು, ಸರ್ವರೊಳಗೊಂದು ನುಡಿಗಲಿತು, ಸರ್ವರೊಳಗೊಂದು ನುಡಿಗಲಿತು ವಿದ್ಯೆಯ, ಸರ್ವರೊಳಗೊಂದು ನುಡಿಗಲಿತು ವಿದ್ಯೆಯ, ಪರ್ವತವೇ ಆಗುವನು ಸರ್ವಜ್ಞ, ಪರ್ವತವೇ ಆಗುವನು ಸರ್ವಜ್ಞ.
ಹಸಿವಿಲ್ಲದುಣಬೇಡ, ಹಸಿದು ಮತ್ತಿರಬೇಡ, ಹಸಿವಿಲ್ಲದುಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ ತಂಗ ಋಣಬೇಡ, ಬಿಸಿಬೇಡ ತಂಗ ಋಣಬೇಡ, ಬಿಸಿಬೇಡ ತಂಗಳುಣಬೇಡ ವೈದ್ಯನ. ಬಿಸಿಬೇಡ ತಂಗಳುಣಬೇಡ ವೈದ್ಯನ, ಗಸಣಿಯೇ ಬೇಡ ಸರ್ವಜ್ಞ, ಗಸಣಿಯೇ ಬೇಡ ಸರ್ವಜ್ಞ.
ಹಸಿವೆ ಇಲ್ಲದೆ ಊಟ ಮಾಡಬೇಡ, ಹಸಿವೆಯಾದ ಮೇಲೆ ಊಟ ಮಾಡದೆ ಇರಬೇಡ. ಬಹಳ ಬಿಸಿಯಾದ ಅನ್ನವನ್ನು ಉಣಬೇಡ, ತಂಗಳ ಅನ್ನವನ್ನು ಊಟ ಮಾಡಬೇಡ. ಹೀಗೆ ಮಾಡಿದರೆ ವೈದ್ಯರ ತೊಂದರೆಯು ಹತ್ತುವುದಿಲ್ಲ.
ಉಂಡು ನೂರಡಿ ಎಣಿಸಿ ಕೆಂಡಕ್ಕೆ ಕೈ ಕಾಸಿ, ಉಂಡು ನೂರಡಿ ಎಣಿಸಿ ಕೆಂಡಕ್ಕೆ ಕೈ ಕಾಸಿ, ಗಂಡು ಮೇಲಾಗಿ ಮಲಗಿದನು, ಗಂಡು ಮೇಲಾಗಿ ಮಲಗಿದನು ವೈದ್ಯನ ಮಿಂಡ ಕಣಯ್ಯ ಸರ್ವಜ್ಞ ಸರ್ವಜ್ಞ.
ಯಾವನು ಊಟವಾದ ಮೇಲೆ ಸಾವಕಾಶವಾಗಿ 100 ಹೆಜ್ಜೆಗಳನ್ನು ನಡೆದು ಕೆಂಡದ ಮೇಲೆ ಕೈಗಳನ್ನು ಕಾಯಿಸಿಕೊಂಡು ಎಡಮಗ್ಗಲಾಗಿ, ಅಂದರೆ ಬಲಭುಜವು ಮೇಲಾಗುವಂತೆ ಮಲಗುವನೋ ಅವನು ವೈದ್ಯನನ್ನು ಮೀರಿದವನಾಗುವನು.
ಮದ್ಯಪಾನವ ಮಾಡಿ ಇದ್ದುದೆಲ್ಲವ ನೀಡಿ, ಮದ್ಯಪಾನವ ಮಾಡಿ ಇದ್ದುದೆಲ್ಲವ ನೀಡಿ, ಬಿದ್ದು ಬರುವವನ ಸದ್ದಡಗಿ, ಬಿದ್ದು ಬರುವವನ ಸದ್ದಡಗಿ, ಸಂತಾನವೆದ್ದು ಹೋಗುವುದು ಸರ್ವಜ್ಞ, ಸಂತಾನವೆದ್ದು ಹೋಗುವುದು ಸರ್ವಜ್ಞ.
ತನ್ನ ಹತ್ತಿರ ಇದ್ದದೆಲ್ಲವನ್ನು ಸರೆಗಾರರಿಗೆ ಕೊಟ್ಟು ಸೆರೆ ಕುಡಿದು ಓಣಿಗಳಲ್ಲಿ ಬಿದ್ದು ಬರುವ ಮನುಷ್ಯನ ಧ್ವನಿಯು ಮುಗಿದು, ಅಂದರೆ ಅವನು ಸತ್ತು ಅವನ ವಂಶವು ಹಾಳಾಗಿ ಊರು ಬಿಟ್ಟು ಎದ್ದು ಹೋಗುವುದು.
ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ, ವಿದ್ಯೆ ಇಲ್ಲದವನ, ವಿದ್ಯೆ ಇಲ್ಲದವನ, ವಿದ್ಯೆ ಇಲ್ಲದವನ ಬರಿ ಮುಖವು ಹಾಳೂರ ಹದ್ದಿನಂತೆ, ಹಾಳೂರ ಹದ್ದಿನಂತೆ, ಹಾಳೂರ ಹದ್ದಿನಂತೆ ಇಕ್ಕು ಸರ್ವಜ್ಞ. ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು. ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಮಾತಿನಿಂ ಸರ್ವ ಸಂಪದವು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ, ಮಾತೆ ಮಾಣಿಕವು ಸರ್ವಜ್ಞ, ಮಾತೆ ಮಾಣಿಕವು ಸರ್ವಜ್ಞ. ಯೋಗ್ಯವಾದ ಮಾತುಗಳಿಂದ ನಗೆಯೂ ಉತ್ತರಗಳೂ ದೊರೆಯುವವು. ಅಪಶಬ್ದವುಳ್ಳ ಮಾತುಗಳಿಂದ ದ್ವೇಷವು ಕೊಲೆಗಳು ಉಂಟಾಗುವವು. ಮಾತಿನಿಂದಲೇ ಸಕಲವಾದ ಸಂಪತ್ತು ದೊರೆಯುವುದು. ಒಬ್ಬನಿಂದ ನೋಡಲಾಗಿ ಜಗತ್ತಿನಲ್ಲಿ ಒಳ್ಳೆ ಮಾತೆಂಬುದು ಒಂದು ರತ್ನವಿದ್ದಂತೆಯೇ ಸರಿ. ಗಂಧವನು ತೇವಲ್ಲಿ ಒಂದು ನೊಣವನು ಕಾಣೆ, ಗಂಧವನು ತೇವಲ್ಲಿ ಒಂದು ನೊಣವನು ಕಾಣೆ, ಸಂಧಿಸಿಹ ಮಲವ ಬಿಡುವಲ್ಲಿ, ಸಂಧಿಸಿಹ ಮಲವ ಬಿಡುವಲ್ಲಿ ನೊಣಮುತ್ತು ವೃಂದವನು ಕಾಣ ಸರ್ವಜ್ಞ, ವೃಂದವನು ಕಾಣ ಸರ್ವಜ್ಞ. ಚಂದನವನ್ನು ಅಂದರೆ ಗಂಧವನ್ನು ತೇಯುವಲ್ಲಿ ಒಂದೂ ನೊಣವು ಬರುವುದಿಲ್ಲ. ಆದರೆ ಮಲವಿಸರ್ಜನ ಜಾಗೆಯಲ್ಲಿ ನೊಣಗಳು ಮುಕುರಿರುವವು. ತಾತ್ಪರ್ಯ, ಸತ್ಕಾರ್ಯವು ನಡೆಯುವಲ್ಲಿ ದುಷ್ಟನು ಯಾವನೂ ಬರುವುದಿಲ್ಲ. ಆದರೆ ದುಷ್ಕೃತ್ಯವನ್ನು ಮಾಡುವಾಗ ದುಷ್ಟರೆಲ್ಲರೂ ಸಹಜವಾಗಿ ಕೂಡಿರುವರು.
ಹಂಗಿ ನರಮನೆಗಿಂತ ವಿಂಗಡದ ಗುಡಿಲೇಸು, ಹಂಗಿ ನರಮನೆಗಿಂತ ವಿಂಗಡದ ಗುಡಿಲೇಸು, ಬಂಗ ಬಟ್ಟುಂಬ ಬಿಸಿ ಅನ್ನಕ್ಕಿಂತ, ಬಂಗ ಬಟ್ಟುಂಬ ಬಿಸಿ ಅನ್ನಕ್ಕಿಂತ ತಂಗುಳವೇ ಲೇಸು ಸರ್ವಜ್ಞ, ತಂಗುಳವೇ ಲೇಸು ಸರ್ವಜ್ಞ.
ನಮ್ಮದಲ್ಲದ ಭವ್ಯವಾದ ಅರಮನೆಯಂತಹ ಮನೆಗಿಂತ ಗುಡಿಸಲೇ ವಾಸಿ. ಅವಮಾನಕ್ಕೊಳಗಾಗಿ ಉಣ್ಣುವ ಮೃಷ್ಟಾನ್ನಕ್ಕಿಂತಲೂ ತಂಗುಳವೇ ವಾಸಿ.
ಹೆಣ್ಣನ್ನು ಹೊನ್ನನ್ನು ಹಣ್ಣಾದ ಮರಗಳನ್ನು, ಹೆಣ್ಣನ್ನು ಹೊನ್ನನ್ನು ಹಣ್ಣಾದ ಮರಗಳನ್ನು ಕಣ್ಣಿಂದ ಕಂಡು ಮನದಲ್ಲಿ, ಕಣ್ಣಿಂದ ಕಂಡು ಮನದಲ್ಲಿ ಬಯಸದಿಹ ಅಣ್ಣಗಳ್ಯಾರು ಸರ್ವಜ್ಞ, ಅಣ್ಣಗಳ್ಯಾರು ಸರ್ವಜ್ಞ.
ಪ್ರಾಯಕ್ಕೆ ಬಂದ ಹೆಣ್ಣನ್ನು, ವಿಶೇಷವಾದ ಸಂಪತ್ತನ್ನು, ಮರದಲ್ಲಿಯೇ ಪಕ್ವವಾದ ಹಣ್ಣುಗಳನ್ನು ಕಣ್ಣಿನಿಂದ ನೋಡಿ ಅವನ್ನು ಮನಸ್ಸಿನಲ್ಲಿ ಅಪೇಕ್ಷೆ ಮಾಡದಿರುವ ಅಣ್ಣಗಳು ಅಂದರೆ ಮನುಷ್ಯರು ಯಾರು ಇರುವರು? ಎಲ್ಲರೂ ಈ ಮೂರನ್ನು ಬಯಸುವವರೇ ಎಂಬುದು ಇದರ ಅರ್ಥ. ಅಂದರೆ ಮನಸ್ಸನ್ನು ಹತೋಟಿಯಲ್ಲಿಡಬೇಕು.
ಜಾತಿಹೀನರ ಮನೆಯ ಜ್ಯೋತಿತಾಹೀನವೇ, ಜಾತಿಹೀನರ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿ ಎನಬೇಡ, ಜಾತಿ ವಿಜಾತಿ ಎನಬೇಡ ದೇವ, ನೊಲಿದಾತನೇ ಜಾತ ಸರ್ವಜ್ಞ, ಒಲಿದಾತನೇ ಜಾತ ಸರ್ವಜ್ಞ.
ಜಾತಿಹೀನರು ಅಂದರೆ ಕಡಿಮೆ ಜಾತಿಯವರ ಮನೆಯಲ್ಲಿದ್ದ ಜ್ಯೋತಿಯು ಕೆಟ್ಟದ್ದೇ? ಜಾತಿಹೀನನಾದ ಮನುಷ್ಯನಲ್ಲಿದ್ದ ಆಧ್ಯಾತ್ಮ ಜ್ಞಾನವು ಕಡಿಮೆ ಯೋಗ್ಯತೆಯದೇ? ಎಲೈ ನರನೇ, ಹೆಚ್ಚಿನ ಜಾತಿ ಮತ್ತು ಕಡಿಮೆ ಜಾತಿ ಎಂದು ಜಾತಿಯನ್ನೆಣಿಸಬೇಡ. ದೇವರು ಯಾವನಿಗೆ ಒಲಿದಿರುವನೋ ಅವನೇ ಶ್ರೇಷ್ಠ ಜಾತಿಯವನು. ಯಾವನಿಗೆ ದೇವರು ಒಲಿದಿಲ್ಲವೋ ಅವನು ಶ್ರೇಷ್ಠ ಜಾತಿಯವನಿದ್ದರೂ ಅವನು ಹೀನ ಜಾತಿಯವನೆಂದು ತಿಳಿಯಬೇಕು.
ಅಂಬುದಿಯ ಗಾಢವನು ಅಂಬರದ ಕಲಹವನು, ಅಂಬುದಿಯ ಗಾಢವನು ಅಂಬರದ ಕಲಹವನು, ಶಂಭುವಿನ ಮಹಿಮೆ ಸತಿಯರ ಹೃದಯದ, ಶಂಭುವಿನ ಮಹಿಮೆ ಸತಿಯರ ಹೃದಯದ, ಹಿಂಬರಿದವರಾರು ಸರ್ವಜ್ಞ, ಹಿಂಬರಿದವರಾರು ಸರ್ವಜ್ಞ.
ಸಮುದ್ರದ ಆಳವನ್ನು, ಆಕಾಶದ ಎತ್ತರವನ್ನು, ಶಿವನ ಮಹಿಮೆಯನ್ನು, ಅದರಂತೆ ಸ್ತ್ರೀಯರ ಹೃದಯದ ನೆಲೆಯನ್ನು ತಿಳಿದವರು ಯಾರು? ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ಮುದ್ದು ಬರುವಂತಿಕ್ಕು. ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು, ವಿದ್ಯೆ ಉಳ್ಳವನ ಮುಖವು. ವಿದ್ಯೆ ಇಲ್ಲದವನ ಬರಿ ಮುಖವು, ವಿದ್ಯೆ ಇಲ್ಲದವನ ಬರಿ ಮುಖವು ಹಾಳೂರದ್ದಿನಂತಿಕ್ಕು ಸರ್ವಜ್ಞ. ವಿದ್ಯೆ ಉಳ್ಳವನ ಮುಖವು.
ಆಳು ಇದ್ದರೆ ಅರಸು, ಕೂಳು ಇದ್ದರೆ ಬಿರುಸು. ಆಳು ಇದ್ದರೆ ಅರಸು, ಕೂಳು ಇದ್ದರೆ ಬಿರುಸು. ಆಳು ಕೂಳುಗಳು ಮೇಳವಿಲ್ಲದ ಮನೆಯ, ಆಳು ಕೂಳುಗಳು ಮೇಳವಿಲ್ಲದ ಮನೆಯ ಬಾಳುಗೇಡೆಂದ ಸರ್ವಜ್ಞ, ಬಾಳುಗೇಡೆಂದ ಸರ್ವಜ್ಞ, ಬಾಳುಗೇಡೆಂದ ಸರ್ವಜ್ಞ, ಬಾಳುಗೇಡೆಂದ ಸರ್ವಜ್ಞ. ಆಳು ಇದ್ದರೆ ಮಾತ್ರ ಅರಸೊತ್ತಿಗೆ ನಡೆಯುವುದು. ಹೊಟ್ಟೆಗೆ ಕೂಳು ಇದ್ದರೆ ಮನುಷ್ಯನು ಬಿರುಸುವಾಗಿರುವನು. ಆಳುಗಳು ಕೂಳು ಇಲ್ಲದ ಮನೆಯು ಹಾಳಾಗಿ ಹೋಗುವುದು. ಕ್ಷೀರವನ್ನು ಮಾರುವರು, ಮಾರಲೊಯ್ವರು ಮನೆಗೆ. ಕ್ಷೀರವನ್ನು ಮಾರುವರು, ಮಾರಲೊಯ್ವರು ಮನೆಗೆ. ಸಾರಾಯದೆಡೆಗೆ ಹಾರುವರು, ಸಾರಾಯದೆಡೆಗೆ ಹಾರುವರು. ದುರುಳರ ದಾರಿ ಇಂತೆಂದ ಸರ್ವಜ್ಞ, ದಾರಿ ಇಂತೆಂದ ಸರ್ವಜ್ಞ. ಜನರು ಹಾಲನ್ನು ಮಾರುವುದಕ್ಕಾಗಿ ಮನೆ ಮನೆಗೆ ಒಯ್ದು ಕೊಡುವರು. ಹೀಗಿದ್ದರೂ ನೀಚರು ಹಾಲನ್ನು ಕೊಂಡುಕೊಳ್ಳದೆ ಸಾರಾಯಿಯನ್ನು ಮಾರುವ ಅಂಗಡಿಯು ಎಲ್ಲಿರುವುದೋ ಅಲ್ಲಿಗೆ ಹೋಗಿ ಸೆರೆಯನ್ನು ಕುಡಿಯುವರು. ಇದ್ದಲ್ಲಿಯೇ ದೊರೆಯುವ ಆರೋಗ್ಯಕರವಾದ ವಸ್ತುವನ್ನು ಬಿಟ್ಟು ನೀಚರು ಅನಾರೋಗ್ಯಕರವಾದ ಮತ್ತು ಹಾನಿಕರವಾದ ವಸ್ತುವನ್ನು ಸೇವಿಸುವರು. ಹಸಿಯದಿರೆ ಕಡುಗಾಯ್ದು ಬಿಸಿ ನೀರ ಕುಡಿಯುವುದು,
ಹಸಿಯದಿರೆ ಕಡುಗಾಯ್ದು ಬಿಸಿ ನೀರ ಕುಡಿಯುವುದು, ಹಸಿವಕ್ಕೂ ಸಿಕ್ಕ ಮಲವಕ್ಕೂ ದೇಹವದು, ಹಸಿವಕ್ಕೂ ಸಿಕ್ಕ ಮಲವಕ್ಕೂ ದೇಹವದು, ಸಸಿಯಾಗಿಹುದು ಸರ್ವಜ್ಞ, ಸಸಿಯಾಗಿಹುದು ಸರ್ವಜ್ಞ. ಹಸಿವೆಯಾಗದಿದ್ದರೆ ಚೆನ್ನಾಗಿ ಮರಳಿಸಿದ ಬಿಸಿ ಬಿಸಿ ನೀರನ್ನು ಕುಡಿಯಬೇಕು. ಅಂದರೆ ಹಸಿವೆಯೂ ಆಗುವುದು ಮತ್ತು ಮಲವಿಸರ್ಜನೆಯೂ ಆಗುವುದು. ಹೀಗಾಗಿ ದೇಹವು ಚಂದ್ರನಂತೆ ಕಾಂತಿಯುಳ್ಳದ್ದಾಗುವುದು. ಉಳ್ಳವನು ನುಡಿದಿಹರೆ ಒಳ್ಳಿತೆಂದೆನ್ನುವರು, ಉಳ್ಳವನು ನುಡಿದಿಹರೆ ಒಳ್ಳಿತೆಂದೆನ್ನುವರು, ಇಲ್ಲದ ಬಡವ ನುಡಿದಿಹರೆ, ಇಲ್ಲದ ಬಡವ ನುಡಿದಿಹರೆ, ಇಲ್ಲದ ಬಡವ ನುಡಿದಿಹರೆ, ಬಾಯೊಳಗೆ ಹಳ್ಳು ಕಡಿದಂತೆ ಸರ್ವಜ್ಞ, ಹಳ್ಳು ಕಡಿದಂತೆ ಸರ್ವಜ್ಞ. ಹಣವುಳ್ಳವನು ಮಾತನಾಡಿದರೆ ಒಳ್ಳೆಯದು ಅನ್ನುವರು. ಅದೇ ಮಾತನ್ನು ಹಣವಿಲ್ಲದ ಬಡವನು ಅಂದರೆ ಬಾಯಿಯೊಳಗೆ ಹಳ್ಳು ಕಡಿದಂತೆ ಆಗುವುದು.
ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ, ಮತ್ತೆ ಪಾದದ ಕೆರವಾಗಿ, ಗುರುವಿನ ಹತ್ತಲಿರು ಎಂದು ಸರ್ವಜ್ಞ, ಹತ್ತಲಿರು ಎಂದು ಸರ್ವಜ್ಞ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲಾದುದು ಪುಣ್ಯ, ಗುರುವಿಂದಲಾದುದು ಪುಣ್ಯ ಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ, ಗುರುವಿಂದ ಮುಕ್ತಿ ಸರ್ವಜ್ಞ. ಹಂದಿಯೇನ್ ಚಂದನದ ಗಂಧವನ್ನು ಅರಿವುದೇ, ಒಂದನ್ನು ತಿಳಿಯಲರಿಯದ, ಒಂದನ್ನು ತಿಳಿಯಲರಿಯದ ಗುರುವಿಗೆ ನಿಂದೆಯೇ ಬಹುದು ಸರ್ವಜ್ಞ, ನಿಂದೆಯೇ ಬಹುದು ಸರ್ವಜ್ಞ.